Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ನಾಳೆ ಬೆಂಗ್ಳೂರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಹಾಸ್ಪಿಟಲ್ಗೆ ತೋರಿಸೋದಕ್ಕೆ. ಒಂದು ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಹಸ್ಬೆಂಡ್ ತುಂಬಾ ಲಾಸ್ ಆಗಿದ್ದರು, ನೋಡೋಕ್ಕಾಗ್ತಿರಲಿಲ್ಲ, ಫುಲ್ ವೀಕು. ನೋಡಿರ್ಬೋದು ನೀವೇ ಮುಂಚೆ ವ್ಲಾಗಲ್ಲಿ ಎಷ್ಟು ದಪ್ಪ ಇದ್ದರು, ಇವಾಗ ಎಷ್ಟು ಸಣ್ಣ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಯಾರೋ ಅದನ್ನೇ ಕಮೆಂಟ್ ಮಾಡಿದ್ರಿ, ಯಾಕೆ ಬ್ರದರ್ ಇಷ್ಟೊಂದು ಸಣ್ಣ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಏನು ಅಂತ ಗೊತ್ತಿಲ್ಲ, ಅವ್ರಿಗೆ ಸ್ಕಿನ್ನು ಸ್ವಲ್ಪ ಅಲರ್ಜಿ, ನೋಡಿದ್ದೀರಾ ನಿಮಗೂ ಗೊತ್ತು, ಸ್ವಲ್ಪ ಅಲ ಅರ್ಜ ಅಲರ್ಜಿ ಥರ ಸ್ಕಿನ್ ಎಲ್ಲ ಆ ಥರ ಪ್ರಾಬ್ಲಮ್ ಇತ್ತು. ಇಲ್ಲೇ ಹನುಮಂತಯ್ಯ ಡಾಕ್ಟ್ರು ಅಂತ ಅಂದ್ಬಿಟ್ಟು ಚಂದ್ರಾಪಟ್ಟಣದಲ್ಲಿ ತೋರಿಸಿದ್ದು. ಆ ಟ್ಯಾಬ್ಲೆಟ್ಸ್ ತೊಗೊಂಡ್ಮೇಲೆ ಯಾಕೋ ಸಿಕ್ಕಾಪಟ್ಟೆ ವೀಕ್ ಆಗೋದ್ರು ಇವರು. ಅದಕ್ಕೆ ನಾನು ಸುಮ್ ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ ಎಲ್ಲಾದರೂ ಒಳ್ಳೆ ಹಾಸ್ಪಿಟಲ್ಗೆ ತೋರಿಸಿ ಅಂತ ಅಂದ್ಬಿಟ್ಟು, ಸ್ವಲ್ಪನೂ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಅದಕ್ಕೆ ಇವರು ಕೇಳಿದರೆ ಕೇಳಲ್ಲ ಅಂತ ಅಂದ್ಬಿಟ್ಟು ನಾನೇನೆ ಫೋರ್ಸ್ಫುಲಿ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಬೆಂಗಳೂರು ಜಯದೇವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಸ್ಪಿಟಲ್ ಅಂತ ಅಂದ್ರೇ ಆಗಲ್ಲ ನನ್ನ ಗಂಡಂಗೆ, ಸೊ ಅಲರ್ಜಿ ಅವ್ರಿಗೆ. ಹಾಸ್ಪಿಟ್ಲಿಗೆಲ್ಲ ತೋರಿಸೋದು ಅಂತಂದರೆ, ಹಾಸ್ಪಿಟ್ಲಿಗೆ ತೋರಿಸಿಲ್ಲ ಅಂತಂದರೆ ಹೆಂಗೂ ಹುಷಾರಾಗುತ್ತೆ ಹೇಳಿ. ಸೊ ಹಾಗಾಗಿ ನಾನು ಫೋರ್ಸ್ಫುಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬರಲೇಬೇಕು ತೋರಿಸ್ಲೇಬೇಕು ಅಂತ ಅಂದ್ಬಿಟ್ಟು. ಸೊ ಇದು ನಾವಿವಾಗ ಹೋಗ್ತಾ ಇರೋದು ಲಗ್ಗೆರೆ ಬ್ರಿಡ್ಜು. ಸೊ ನಮ್ಮ ಏರಿಯಾ ಅಲ್ವಾ, ಹಾಗಾಗಿ ಅದೊಂದು ವೀಡಿಯೋಸ್ ತಗೊಂಡೆ. ನಾವು ಓದಿದೆಲ್ಲ ಇದ್ದಿದ್ದೆಲ್ಲ ಇಲ್ಲೇ, ಹಾಗಾಗಿ ಇದೊಂದು ಸೊ ಆ ಏರಿಯಾ ನೋಡಿದ ತಕ್ಷಣ ಹಳೆಯದೆಲ್ಲ ನೆನಪಾಯಿತು ನನಗೆ. ಹಾಗಾಗಿ ನಮ್ಮ ಏರಿಯಾದಲ್ಲೊಂದು ವೀಡಿಯೋಸ್ ತೊಗೊಂಡೆ. ನೆಕ್ಸ್ಟ್ ಇವಾಗ ನಾವು ಹೋಗ್ತಾ ಇರೋದು ಜಯದೇವ ಹಾಸ್ಪಿಟಲ್ಗೆ. ಮನೆ ಬಿಟ್ಟಿದ್ದು ಆರು ಮುಕ್ಕಾಲು ಏಳು ಗಂಟೆ ಹಂಗೆ, ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಂ,
ಗೈಸ್, ತಿಂಡಿ ತಿಂದಿರಲಿಲ್ಲ, ಇವ್ರದ್ದು ಟೆಸ್ಟ್ ಆಗಲಿ ಅಂತ ಅಂದ್ಬಿಟ್ಟು ಇವಾಗ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಅಂತ.
ನನ್ನ ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಇದೆಲ್ಲ.
ಏನು
ಇದೆಲ್ಲ ಚೆಕಪ್ ಒಂದ್ಸತಿ ಚೆಕಪ್ಗಳು ಯಾವುದು ಒಂದ್ಸತಿ ಮಾಡಿಸಿಲ್ಲ.
ಮಾಡ್ಸೋದೇ ಇಲ್ಲ. ಬೇಕಾದ್ರೆ ನಾನು ತಲೆ ಕೆಡ್ಸ್ಕೊಂಡು ಈ ತರ ಕರ್ಕೊ ಬರ್ಲಿಲ್ಲ ಅಂತ ಅಂದಿದ್ರೆ ಅದೇನ್ ಬೇಕಾದ್ರೂ ಆಗ್ಬೋದಿತ್ತು, ತಲೆ ಕೆಡ್ಸ್ಕೊತಿರ್ಲಿಲ್ಲ. ನಾನು ಎಷ್ಟು ಫೋರ್ಸ್ ಮಾಡಿದೀನಿ ಗೊತ್ತಾ, ಹಾಸ್ಪಿಟ್ಲಿಗೆ ಹೋಗೋಣ ಹೋಗೋಣ ಅಂತ. ಇಷ್ಟಿಷ್ಟುದ್ದ ಏನಂದ್ರಲ್ಲ,
ಹಾಂ, ಬಾಟ್ಲಲ್ಲಿ ಒಂದು ಐದು ಬಾಟ್ಲಲ್ಲಿ
ಇಷ್ಟುದ್ದ ಸಿರಂಜ್ ಅದು,
ಸಿರಿಂಜ್ ಸಿರಿಂಜಲ್ಲ ಸಿರಿಂಜ್ ಇಷ್ಟಪ್ಪ
ಆ ಇಷ್ಟಿಷ್ಟುದ್ದ ಸಿರಂಜಲ್ಲಿ ನಂಗೇನೋ ಆ ಇನ್ನು ಇದು ತಗೊಂಡ್ರಂತೆ ಬ್ಲಡ್.
ಬಾಟ್ಲು
ಇದೇ ಫಸ್ಟ್ ಟೈಮ್ ಆಯ್ತು ನನ್ ಗಂಡ ಬ್ಲಡ್ ಕೊಟ್ಟಿರೋದು. ಈ ತರ ಎಲ್ಲ ಟೆಸ್ಟು ಎಲ್ಲ ಇದೇ ಫಸ್ಟ್ ಟೈಮ್ ಅಂತ.
ಎಲ್ಲಾನು ಕರ್ಕೊ ಬಂದಿದ್ದೆ, ನಾನೇ ಬರಂಗಾಯ್ತು ಸಲಿ.
ಹಾ
ಎಲ್ಲಾನು ಕರ್ಕೊ ಬಂದಿದೆ, ಈ ಸಲ ನಾನೇ ಬರಂಗಾಗಿದೆ.
ಯಾವಾಗ ಓ ಹಾಸ್ಪಿಟ್ಲಿಗೆ ಎಲ್ಲಾರ್ನು ನಾನ್ ಕರ್ಕೊ ಬರ್ತಾ ಇದ್ದೆ, ಈ ಸಲ ನಾನೇ ಬರಂಗಾಗೈತೆ ಅಂತ ಹೇಳ್ತಾ.
ನಾನು ಎತ್ತು ಕರ್ಕೊಂಬಂದಾಳೆ ಸಲ ನನ್ನ.
ಏನ?
ಏನಿಲ್ಲ, ಚೆನ್ನಾಗೈತಾ? ಬೇಡ. ಹೌದಾ? ಗೈಸ್, ಇವಾಗ ಒಂದು ವೀವರ್ಸ್ ಸಿಕ್ಬಿಟ್ಟು ಹುಡುಗಿ. ನಿನ್ನ ಹೆಸರೇನು?
ರಕ್ಷಾ.
ರಕ್ಷಾ ಅಂತ. ಯಾವೂರು?
ಕೋಟೆಕೊಪ್ಪ.
ಕೋಟೆಕೊಪ್ಪ ಅಂತೆ. ನಾನು ನೋಡ್ಬಿಟ್ಟು ಇಲ್ಲಿ ನೀವು ವಿಡಿಯೋ ಮಾಡ್ತೀರಾ ಅಲ್ವಾ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ದಾಳೆ. ಹಾಸ್ಪಿಟಲ್ಗೆ ಬಂದಿದ್ದಾಳೆ ಅವಳು ತೋರ್ಸೋಕ್ಕೆ. ನನ್ನ ವಿಡಿಯೋಸ್ ನೋಡ್ತೀಯಾ? ಹಾಂ, ಯಾವ್ದ್ರಲ್ಲಿ ನೋಡ್ತೀಯಾ?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ಅಲ್ಲ. ಎಷ್ಟನೇ ಕ್ಲಾಸ್? ಯಾವ ಸ್ಕೂಲು?
ಕೋಟೆ.
ಹಾಂ,
ಕೋಟೆಕೊಪ್ಪದಲ್ಲಂತೆ. ನನ್ನ ವಿಡಿಯೋಸ್ ಇಷ್ಟನಾ? ಚೆನ್ನಾಗಿ ಮಾಡ್ತೀವಾ? ಹಾಂ,
ಹ್ಮ್.
ನಾನು ಒಬ್ರನ್ನ ಮಾತ್ರ ನೋಡಿದ್ಯಾ?
ಇನ್ನೊಬ್ರು ಬರ್ತಾರೆ ನಿನ್ ಜೊತೆ.
ಇನ್ನೊಬ್ರು ಯಾರು? ಅವ್ರ ಹೆಸರೇನು?
ಗೊತ್ತಿಲ್ಲ.
ಶಾಂತ ಆಂಟಿ. ಚೆನ್ನಾಗಿ ಮಾಡ್ತಾರ ಅವ್ರನ್ನು. ಅವಾಗ್ಲಿಂದ ನಾನು ನೋಡಿ ಮಾತಾಡಿಸ್ಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಓಡಾಡ್ತಾ ಇದ್ಲು. ನಾನೇ ಮಾತಾಡಿಸ್ದೆ, ನಾನು ನೋಡಿದ್ಯಾ ಅಂತ. ಹ್ಞೂ, ಅವಾಗ ಹ್ಞೂ ನೋಡಿದೀನಿ ಇನ್ಸ್ಟಾಗ್ರಾಮಲ್ಲಿ ಅಂತ ಅಂದ್ಲು. ಯಾಕೆ ನಾಚಿಕೆ? ಹಾಂ,
ಇನ್ಸ್ಟಾಗ್ರಾಮಲ್ಲಿ ಬರ್ತಾರಲ್ಲ ಅಂದ್ರೆ.
ಯಾಕೆ ನಾಚಿಕೆ? ಮಾತಾಡ್ಸಕ್ ನಾಚಿಕೆನಾ? ವಿಡಿಯೋದಲ್ಲಿ ಬರಕ್ ನಾಚಿಕೆನಾ? ಹಾಂ, ಏನ್ ಪ್ರಾಬ್ಲಮ್? ಏನು ತೋರ್ಸಕ್ ಬಂದಿದ್ಯಾ?
ಬ್ರೀತಿಂಗ್.
ಬ್ರೀತಿಂಗ್ ಪ್ರಾಬ್ಲಮ್ ಅಂತೆ. ಸೊ ತೋರಿಸ್ಕೊಳಕ್ ಬಂದಿದ್ದಾರೆ ಹಾಸ್ಪಿಟ್ಲಿಗೆ ಪಾಪ. ಹೊಟ್ಟಿಗೆ ತಲೆ.
ತೋರಿಸಿದ್ದೆಲ್ಲ ಆಯಿತು. ಇವಾಗ ಮನೆಗೆ ಅಂದರೆ ಊರಿಗೆ ಹೋಗಬೇಕು. ಏನು ಪ್ರಾಬ್ಲಮ್ಮು ಅಂತ ಅಂದರೆ, ಆ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಾರಲ್ವ ಅಲರ್ಜಿದು, ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಡೋಸ್ ಜಾಸ್ತಿ ಕೊಟ್ಟು ಚಂದ್ರಾಯಪಟ್ಟಣದಲ್ಲಿ ಚಂದ್ರಾಯಪಟ್ಟಣ ಹಾಸ್ಪಿಟಲಲ್ಲಿ ಆ ಥರ ವೀಕ್ ಆಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಅಂತ ಅಂದರು. ಸೊ ಖುಷಿ ಆಯಿತು, ಏನು ಪ್ರಾಬ್ಲಮ್ ಇಲ್ವಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇವಾಗ ನಿನ್ನೆ ನನ್ನ ನನ್ನ ಮಗಳು ನೋಡಿರ್ಬೋದು ನೀವು, ಲಾಸ್ಟ್ ವ್ಲಾಗಲ್ಲಿ ಹೋಟೆಲ್ಗೆ ಊಟಕ್ಕೆ ಹೋಗಿದ್ವಲ್ವ, ಆವಾಗ ಅಲ್ಲಿ ಗೊಂಬೆ ಬೇಕು ಅಂತ ಅಂದ್ಬಿಟ್ಟು ಟೆಡ್ಡಿ ಬೇರ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ತಗೊಬರ್ತೀವಿ, ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಕರ್ಕೊಬಂದಿದ್ದೆ. ಇವಾಗ ಬೆಂಗಳೂರಿಂದ ಬರಬೇಕಾದ್ರೆ ತೊಗೊಂಡು ಬಂದ್ವಿ. ಅಲ್ಲಿಗೆ ಹೋದಾಗಲೂ ನನಗೆ ನಮಗೆ ಫೋನ್ ಮಾಡಿಬಿಟ್ಟು ಗೊಂಬೆ ತೊಗೊಬನ್ನಿ ತೊಗೊಬರ್ತೀವಿ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಬೆಂಗ್ಳೂರಿಗೆ ಹೋಗ್ತಾಯಿದ್ದೀವಿ, ತೊಗೊಬರ್ತೀವಿ ಕಣಪ್ಪ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗಿದ್ದು. ಫೋನ್ ಮಾಡಿದಾಗಲೂ ಅದನ್ನೇ ಕೇಳ್ತಾಯಿದ್ಲು, ಗೊಂಬೆ ತೊಗೊಬನ್ನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಅಲ್ಲಿಂದ ಬರ್ಬೇಕಾದ್ರೆ ತೊಗೊಬಂದ್ವಿ ಇಲ್ಲೇ ಚಂದ್ರಾಯಪಟ್ಟಣದಲ್ಲೇ. ಎಷ್ಟು ಖುಷಿ ಪಟ್ಲು ಅಂತ ಅಂದರೆ, ಈ ಮಕ್ಕಳು ಈ ಖುಷಿ ನೋಡೋದೇ ಒಂಥರ ನಮಗೂ ಖುಷಿ ಅಂತ ಅನಿಸುತ್ತೆ. ಸೊ ಇದೇ ಖುಷಿ ಬೇಕಾಗಿರೋದು ನಮಗೂ. ಏನಾದರೂ ಕೊಡಿಸ್ದಾಗ ಮಕ್ಕಳು ಎಷ್ಟು ಖುಷಿಯಿಂದ ಅದನ್ನು ಎಂಜಾಯ್ ಮಾಡ್ತಾರಲ್ವ, ಅದು ನೋಡೇನೆ ನಮಗೆ ಖುಷಿ ಅಂತ ಅನಿಸುತ್ತೆ. ಸರಿ, ಇವಾಗ ನಾವು ಬಂದಿದ್ದೆ ನೈಟು ಎಂಟು ಮುಕ್ಕಾಲು. ಅಡುಗೆ ಏನೂ ಮಾಡಿಲ್ಲ, ಇವಾಗ ಏನಾದರೂ ಮಾಡಬೇಕು ಅಡುಗೆನ. ಸೊ ಮಕ್ಕಳು ನಮ್ಮ ಅತ್ತೆ ಮನೆಯಲ್ಲಿ ಊಟ ಮಾಡಿದ್ದಾರೆ, ನಮಗೆ ಏನಾದರೂ ಮಾಡಬೇಕು.
ಅಪ್ಪ ಬೇಕಾ? ಅಪ್ಪ ಬೇಕು.
ಅಪ್ಪ ಬೇಕಾ ಅನ್ನೋದು ಕತ್ತಿಂಗ ಅದೇ ಹಂಗೆ ಅಲ್ಲಾಡ್ಸೋದು, ಅಮ್ಮ ಬೇಕಾ ಕತ್ತಿಂಗ ಅಲ್ಲಾಡ್ಸೋದು.
ಅಪ್ಪ ಬೇಕಾ? ಅಪ್ಪ ಬೇಕತ್ತೆ.
ನೀನೇ ಅಮ್ಮ, ನೀನೇ ಅಪ್ಪ, ಅದಕ್ಕೆ ನೀನೇ ತಾನೇ ನೋಡ್ಕೊಳ್ಳೋದು ಅದನ್ನೆಲ್ಲ. ನಾವಾ ಕುಣ್ದಾಡ್ತಾವಳೆ ಖುಷಿಗೆ.
ಅಪ್ಪ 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 ಬೇಕಾ?
ಕೇಳು ಚಿನ್ನಮ್ಮ, ಅಪ್ಪ ಇಟ್ಕೊಳ್ಳುತ್ತೆ ಕೇಳು, ಅಪ್ಪ ಬೇಕಾ ಅಮ್ಮ ಬೇಕಾ ಅಂತ ಕೇಳೆ.
ಅಪ್ಪ ಬೇಕಾ?
ಅಪ್ಪನ ಕೈಲಿ ಕೊಡೆ, ಅಪ್ಪನ ಕೈಲಿ ಕೊಡೆ.
ಅಪ್ಪ ಅಪ್ಪ ಬೇಕಾ?
ಈ ಕಡೆ ಬಲ್ಲ, ಇಷ್ಟು ಈ ಕಡೆಗೆ ಹಾಂ ಕೇಳಿ ಅಪ್ಪನ.
ಯಾಕದಕ್ಕೆ ಅಪ್ಪ ಬೇಕಾ?
ಅಮ್ಮ ಬೇಕಾ ಅಂತ ಕೇಳು.
ಅಪ್ಪ ಬೇಕಾ?
ನಾವು ಚಿಕ್ಕ ವಯಸ್ಸಲ್ಲಿ ಏನು ಗೊತ್ತಾ ಗೈಸ್ ಮಾಡ್ತಾ ಇದ್ದು, ಏನಾದ್ರು ಗೊಂಬೆ ಇಟ್ಕೊಂಡು, ಇವಳಿನ್ನು ಚಿಕ್ಕವಳು, ಒಂದೂವರೆ ವರ್ಷ ಪಾಪು ಏನಪ್ಪ, ಅವಾಗ ಏನಾದ್ರು ಊಟ ಮಾಡಿಸ್ಬೇಕಾದ್ರೆ ಪೂಸಿ ಹೊಡಿಬೇಕಲ್ಲ, ಅದಕ್ಕೆ ಏನಾದ್ರು ಒಂದು ಹೇಳ್ಬಿಟ್ಟು ಹಿಂಗೆ ಕತ್ತಿ ಹಿಂಗೆ ಅಲ್ಲಾಡಿಸ್ತಾ ಇದ್ವಿ, ಅದನ್ನೇ ಇಟ್ಕೊಂಡು ನೋಡಿ
ಚಿಕ್ಕ ಪಾಪು.
ಗೈಸ್. ಇವಾಗ ಸೊ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡ್ತಾ ಇದೀವಿ.
ಎಲ್ಲೆಲ್ಲೋ ಇದ್ದಮ್ಮ ನೀನು?
ಇಲ್ಲಿ ಅಪ್ಪ
ಏಯ್, ಎಲ್ಲೆಲ್ಲೋಗಿದ್ದ ನೀನು?
ಎಲ್ಲೆಲ್ಲೋ ಇದ್ದ?
ಎಲ್ಲೋಗಿದ್ದ ಅಣ್ಣ?
ಎಲ್ಲೆಲ್ಲೋ ಇದ್ದ?
ಇಷ್ಟು ದೊಡ್ಡದು, ಫುಲ್ಲು ದೊಡ್ಡದು.
ಹ್ಞೂ
ಹಾಂ.
ಅದ ಅಜ್ಜಿಗೆ.
ಹಾಕೊಟ್ಟ.
ಹಾಲು ಕೊಟ್ನಾ?
ಏ ಮಾಮ,
ಮಾಮ ಹಾಲು ಕೊಟ್ಟ, ಮಾಮ ಜೊತೆ ಬಂದ.
ಅಪ್ಪನ ಫ್ರೆಂಡು.
ಅಲ್ಲ, ನೀನ್ ಹೇಳೋಗಿದ್ದಲ್ಲ ಅದು.
ಹಾಂ, ಹ್ಞೂ, ಅವರೇನೆ.
ಅಣ್ಣ ಎಲ್ಲಾದ್ರೂ ಹೋಗಿದ್ನ ತಿರ್ಗಕ್ಕೆ ಫ್ರೆಂಡ್ ಜೊತೆ? ಎಲ್ಲಾದ್ರೂ ಹೋಗಿದ್ನಾ?
ಯಾವ ಇರ್ತೇವಲ್ಲ ಹೋಗ್ತೀವಿ.
ಎಲ್ಲ.
ತೋಟದಕ್ಕೆ ಹೋಗಿದ್ಯಾ?
ಹ್ಮ್.
ಹಾ, ಸಂಜೆನೇ ಹೋಗಿದ್ದ ತೋಟದ ಹತ್ರ?
ಹ್ಞೂ, ದೇವಸ್ಥಾನ.
ಅಪ್ಪ, ಪಾಪ ಫೋನ್.
ಸಂಜೆ ಹೋಗ್ಬೇಕು ತಾನೆ, ಮೇವೆಲ್ಲ ಹಾಕ್ಬಿಟ್ಟು ಬರ್ಬೇಕು ದನಿಗೆ.
ಹಾಂ,
ಮೇವಿದೆಯಲ್ಲ.
ಯೋಗ ಮಾಮ ಕೂದಿರ್ಲಿಲ್ವಾ ಬೆಳಗ್ಗೆ? ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಂಟಿಯರು ಅವರೆಕಾಯಿ ಹಾಕಿದ್ರು, ಅಲ್ಲಿ ಕುಯ್ಯೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಟೈಮ್ ಬಂದು ಸಂಜೆ ಆಗಿದೆ. ಇದ್ರೊಳಗಡೆ ಯಾಕಾದರೂ ಬಂದ್ವಪ್ಪ ಅಂತ ಅನ್ಸ್ಬಿಡ್ತು. ಅವರೆಕಾಯಿ ಬೇಡ ಏನು ಬೇಡ ಅನ್ನಂಗೆ ಆಗೋಯ್ತು. ಯಾಕೆ ಅಂತಂದರೆ ಅವ್ರು ಇನ್ನೂ ರಾಗಿ ಕೂದಿರಲಿಲ್ಲ. ರಾಗಿ ಕೂದಾಗ ಅವರೆಕಾಯಿ ಕುಯ್ಯೋಕೆ ಚೆನ್ನಾಗಿರುತ್ತೆ, ಏನು ಮುಳ್ಳು ಪಳ್ಳು ಏನೂ ಇರಲ್ಲ, ಕುಯ್ಯೋಕ್ಕೆ ಈಸಿ ಇರುತ್ತೆ. ರಾಗಿ ಕುಯ್ಲಿಲ್ಲ ಅಂತಂದಾಗ ಅಲ್ಲಿ ಅದ್ರೊಳಗಡೆ ಏನಿರುತ್ತೆ ಏನೋ ಒಂದು ಸ್ವಲ್ಪ ಸೆಡ್ರು ಸೆಡ್ರು ಅಂತಂದರೆ ಏನಾದರೂ ಹಾವು ಗೀವು ಏನಾದರೂ ಇದ್ದು ಇರ್ತವೆ ಅಂತ ಅಂದ್ಬಿಟ್ಟು ಅದು ಬೇರೆ ಭಯ. ಇನ್ನೊಂದು ಕಡೆ ಹೆಂಗಾಯ್ತು ಅಂತಂದರೆ ಫುಲ್ಲು ಮುಳ್ಳೆಲ್ಲ ಪ್ಯಾಂಟ್ಗೆಲ್ಲ ಚುಚ್ಕೊಂಡು ಪ್ಯಾಂಟ್ ಒಂಥರ ಮುದ್ರು ಕಟ್ಕೊಂಡಂಗೆ ಆಗೋಯ್ತು. ಸೊ ಆ ಥರ ಆಯಿತು ನಮ್ಗೆ. ಯಾಕಾದ್ರೂ ಬಂದ್ವಪ್ಪ ಹೊಲ ಕುಯ್ದಲ್ಲೇ ಅನ್ನಂಗೆ ಆಗೋಯ್ತು. ಫುಲ್ಲು ಚುಚ್ಚಿ ಕಾಲೆಲ್ಲ ಉರಿ ಬಂದ್ಬಿಡ್ತು. ಓ, ನಂಗೆ ಹೆದರಿಕೆ ಆಯ್ತದವ ಈ ಸೆಡ್ರೊಳಗೆ.
ಎಂತ ಶೆಡ್ರ ಐತ್ ಕುಯ್ಕ ಬಾ, ಹಿಂಗ ಅತ್ಲಾಗ ಇತ್ಲಾಗ ಹೊರ್ಗ್ ಮಾಡಿ ಕಾಲು ಹಾಕು. ಆಗ್ಯೋ ಕಣೆ ತಾಯಿ, ಊಸ್ಬಿಡ್ತೀನಿ ಹೋಗುತ್ತೆ.
ಥೂ, ಕೇಳಿಸ್ತು ರೆಕಾರ್ಡ.
ಅಯ್ವ, ಹಾ ಆಯ್ತು ಸುಮ್ಕುರವ, ಹಾಕ್ಬೇಡ ಕಣೆ. ಸಂಜೆ
ಥೂವಾ,
ಬಾತ್ರೂಮ್ಗೆ ಹೋದ್ರೆ ಸರಿಯಾಗಿ ಬಿಡ್ತದೆ, ಬಾತ್ರೂಮ್ಗೆ ಟೈಟ್ ಐತಿ.
ಅಯ್ಯೋ
ಹೇಳೋಗು ದೋರ್ಸ್ಗೆ ಹೋಗಿ, ನಾನೇನು ನಾಚ್ಕೊಳಕ. ಫ್ರೆಂಡ್ಸ್, ಬೇದೆ ಆಗಿತ್ತು, ಮಾತ್ರೆ ನುಂಗಿದ್ದ ಮೇಲೆ
ಅಯ್ಯೋ,
ಹೋಗು ಹಾಕಿ ಒಲೆ. ಆಗ ಅಷ್ಟೇನು ನಂಗೆ ವಾಸನೆ ಬರ್ಲಿಲ್ಲ.
ಆಂಟಿ ಎಲ್ಲರೂ ಹುಳ ಬಿಟ್ಟೆ, ಹೆದ್ರಿಕೆ ಆಯ್ತದೆ.
ನೋಡ್ಕೊಂಡು ಹೋಗಯ್ಯವ ತಾಯಿ. ನನ್ನ ನಾನು ಮುಳ್ಳು ತಕ್ಕೊಡು ನನಗೆ ಏನಾರು ಮುಳ್ಳಾಗಿ.
ಬುಟ್ಟವಲ್ಲೇ ಚೆನ್ನಾಗೇ. ನಾನು ಯಾಕೆ ತಕೊಡ ನಾವು? ಯಾಕೆ ಹೆಂಗೈತ್ ಮೈಗೆ?
ಅಯ್ಯೋ, ಒಬ್ಬಳು ತೆಗಿಯೋತ್ತಿಗಾಗೈತೆ.
ಹಂಗೇಳಿ ಏನೋ ಅವ್ರಿಗೆ ಕೊಡ್ತೀನಿ ಅಂತ ಅಧಿಕಾರ ಚಲಾಯಿಸ್ತಾ ಇದ್ದೀರಾ?
ಹಂಗಲ್ಲ ಹಂಗಲ್ಲ ಕಣ ಏನಿನ್ನ. ಓಹೋ, ಅವ್ರ ಕೈಗ
ಏನ್ ನಾವೆಲ್ಲ ಮತ್ತೆ ಹೆಂಗ್ ಬಂದಿರ್ಬೇಕು? ಹ್ಞೂ ಬರಸ್ತೀನಿ, ಬಾಯ್ಲಿ
ಬಾ ಬಾ, ಇಷ್ಟೇ ಸಾಕು. ಮುಂದ್ಕೋಕಲ್ ನೀನ್ ಮಾಡ್ಬಿಟ್ಟು ಅಲ್ಲಿಗೆ ಹೋಗಿವಂತ.
ಬಾ, ಬೇಗ ಬಾ.
ಒಂದು ಈಡೆ ಮಾಡ್ಬಿಟ್ಟು ಹೋಗ್ ಸಾಕು.
ಓ, ಏನು ಕಷ್ಟ ಆಗಂಗಿಲ್ಲ ಇವ್ರಿಗೆ, ಎಲ್ಲ ಈಸಿಯಾಗಿ ಆಗ್ಬೇಕು. ಒಂದೊಂದು ತಳ್ಳಾಗ್ಯಾವ ನೋಡಿ ಇಲ್ಲಿ ಆಂಟಿ.
ಆಗ್ಲಿ ಬಿಡವ, ಹೂವು ಐತೆ ಅಲ್ವಾ ಇನ್ನೂ.
ಗಂಡ್ಮಕ್ಳು ನನ್ ಮತ್ತೆ ಕಿತ್ಕೆ ತುಣ್ಕ ಬರ್ಬೇಡ, ಸೈಡಲ್ಲಿ ಬಾ.
ಏನ್ ಗೊತ್ತಾ, ಅವ್ರ
ಯಾಕೆ ಲೈನ್ ಇಲ್ವಾ ಅಲ್ಲಿ?
ಸಂಜೆ ಕೂದಾದ್ಮೇಲೆ ಒಂಚೂರು ನೀರ್ ಬಿಡೋಣ. ಹ್ಮ್ ನೀನು ನಾನು ಬಿಡೋಣ ಹಂಗೆ ಹೇಳ್ತಾ ಇದೀನಿ.
ಸೀದಾ ಬರೋ.
ಅಯ್ಯೋ, ಅಲ್ಲಿ ಇಲ್ಲಿಗೆ ಬರಪ್ಪ, ನಾವು ಮುಂದಕ್ಕೆ ಹೋಗೋ ಗಂಟ ಬರ್ಬೇಡ, ಇಲ್ಲಿ ಮಾಡ್ಬಿಟ್ಟು ಅಲ್ಲಿಗೆ ಹೋಗು.
ಗಣಕೆ ಸೊಪ್ಪು ಐತೆ ನೋಡಿ ಚಿಕ್ಕದಾಗಿ.
ಕೊಡು ಆ ಹುಡುಗ ಪಾಪ ಮುಳ್ಳೊಳಗೆ ಬರಕಲ್ಲ.
ಗಣಕೆ ಸೊಪ್ಪು ಚೆನ್ನಾಗಿಲ್ವದು?
ಚೆನ್ನಾಗೈತೆ ಚೆನ್ನಾಗೈತೆ.
ಹಾಂ, ಚಿಕ್ಕ ಚಿಕ್ಕದ ಎಲೆ.
ಅಯ್ಯ, ನಿಮ್ಮ ಇದ್ರೊಳಗೆ ಐತೆ ಕಣೆ ಕಣಕೆ ಸ್ವಲ್ಪ ಹಸಿ ಚೆನ್ನಾಗಿಲ್ಲ.
ಯಾವ್ದ್ರಲ್ಲಿ?
ಶುಂಠಿ ಶುಂಠಿ ಅಲ್ಲಿ ಬೆಡ್ರಳ್ಳಿ ತೋಟದ ಶುಂಠಿ ಹಾಕಿಲ್ಲ ನೀವು ಅಲ್ಲಿ.
ಶುಂಠಿ ಒಳಗೈತಾ? ನಮ್ಮ ಶುಂಠಿ ಒಳಗೆ ನೀವು ಯಾಕೆ ಒಯ್ದ್ರಿ?
ಓ, ನಾ ದನ ಹಿಡ್ಕೊ ಹೋಯ್ತದ ತಗೋವತ್ತಲ್ಲ ಕೊಳ್ತಲಲ್ಲ.
ಯಾಕೆ ಕಳ್ಳಿ ಶುಂಠಿ ಕುತ್ತೊಳಗೆ ಒಯ್ದ್ರ?
ಯವ್ವೇ, ನಮ್ಮಲ್ಲಿ ಹಬ್ಬದಲ್ಲಿ ತೊಂದ್ರೆ ಅದು ಅಲ್ಲೇ ಬಿದ್ದಿದ್ದು ತಡಿಯ ಕೊಡ್ತೀನಿ ಪಾರ್ಟಿ ಹಬ್ಬದಲ್ಲಿ.
ಬಾರೋ ಬೇಗ.
ನಮ್ಮ ಹುಡುಗಂಗ ಅಂತ ಕಣೆ ಅವತ್ತಯ್ಯ ಅಂಬ ಅಮ್ಮ ನಮ್ಮದ್ರಲ್ಲೂ ಒಂದೊಂದು ಆಗ್ಯಾವ ಕಣಮ್ಮ, ಹೋಗಿ ಕುಯ್ಕೆ ಬಾ ಅಂತ.
ಈ ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ರೆ ಸಖತ್ತಾಗಿರುತ್ತೆ. ಇದೇ ಫಸ್ಟಲ್ಲ ಕುಯ್ತೀರ ನೀವು?
ಹ್ಞೂ ಇದೆ ಫಸ್ಟು. ಬಾರ ಇಲ್ಲಿಗೆ.
ಯಾವತ್ತು ಕುಯ್ತೀರ ರಾಗಿಯ?
ರಾಗಿ ಕುಯ್ಬೇಕವ, ಬಂದೈತವ ತೆಗಿ ರಾಗಿ ಬಂದೈತಲ್ಲ ರಾಗಿ ನೋಡಿದ್ದೆ ಅಲ್ಲ ನಾನು ಸುಮಾರು ದಿವಸ ಆಯ್ತು ಕಡೆಗೆ ಬಂದು.
ಯಾವಾಗ ಕುಯ್ತೀರ ಮತ್ತೆ? ಹ್ಞೂ ಗೈಸ್ ಏನು ಗೊತ್ತಾ, ಅಲ್ಲಿಂದ ತೋರ್ಸಲ್ಲಿ ಇಲ್ಲಿ ಅಂದ್ರೆ ಇದು ಇಲ್ಲಿಂದ ಅಲ್ಲಿ ಫುಲ್ ಲಾಸ್ಟ್ವರೆಗೂ ಆಂಟಿಯರ್ದು ರಾಗಿ ತಿನ್ನೋವಷ್ಟು ರಾಗಿ ತಿಂದ್ಬಿಟ್ಟು ಮಾರ್ತಾರೆ
ಅಲ್ಲಿಂದ ನಮ್ದೇನಲ್ಲ, ಬೇರೆಯವ್ರನ್ನ ಗುತ್ತಿಗೆಗೆ ಮಾಡ್ಕೊಂಡಿದೀವಿ ನಾವು ರಾಗಿ ಬೆಳ್ಕೊಳಕ್.
ನೋಡಿ. ಚೆನ್ನಾಗಿ ಬಂದೈತೆ ರಾಗಿ.
ಇದೆಲ್ಲ
ಲಾಸ್ಟ್ ಟೈಮ್ ನೋಡಿರ್ಬೋದು ನೀವು, ನಾನು ಹೊಲ ಉಳ್ತಾ ಇದ್ನಲ್ಲ
ಹ್ಞೂ ರಾಗಿ ಹಾಕ್ತಿದ್ವಲ್ಲ ಅದೇ ರಾಗಿ ಇದು.
ಲಾಸ್ಟ್ ಟೈಮ್. ಸುಮಾರು ಒಂದು ಮೂರ್ನಾಲ್ಕು ತಿಂಗಳಾಯ್ತು ಅಂತ ಅನ್ಸುತ್ತೆ. ಮೂರ್ ತಿಂಗ್ ಮೂರ್ ತಿಂಗಳೇನಪ್ಪ ಹೊಲ ಉಳ್ತಾ ಇದ್ದೆ ಗೊತ್ತಾ?
ಹ್ಞೂ ಅರ್ತೆ ಹೊಡಿತದೆ.
ಇದೇ ಹೊಲ ಅರ್ತೆ ಅರ್ತೆ ಹೊಡಿತಾ ಇದ್ನಲ್ಲ, ಇದೇ ಹೊಲ. ಅವಾಗ ರಾಗಿ ಆಗ್ತಾ ಇದ್ದು ನೋಡಿ ಎಷ್ಟದೈತೆ ರಾಗಿ ಅಂತ ಅಂದ್ಬಿಟ್ಟು. ಹ್ಮ್ ಹ್ಮ್
ಅಲ್ಲ ಕಣೆ, ಅವರೆಕಾಯ ಅಲ್ಲಿಂದ ಇಲ್ಲಿ ಕೂದ್ರೆ ವಿಶೇಷ ಅವರೆಕಾಯಿ ಆಗ್ಯಾವೆ. ನಾನು ಹಾ ಏನೈತೆ? ಹಾವು ಹಾ ಅಯ್ಯ ನಾನು ಅದೇ ಮಕ್ಕ ಓಡ್ಬಿಡ್ತೀನಿ,
ನಾನು ಬಿಟ್ಟದಲ್ಲೇ ಓಡ್ತೀರಾ
ನಿನ್ನ ಹೇಳ್ಕೊಂಡ ಓಡ್ತೀನಿ.
ಗೈಸ್? ಇವಾಗ ಟೈಮ್ ಬಂದು ಐದೂವರೆ ನೋಡಿ, ಎಷ್ಟು ಚೆನ್ನಾಗೈತೆ ಪ್ಲೇಸು, ವೆದರ್.
ರಾಗಿ ಚೆನ್ನಾಯ್ತಾ ಫ್ರೆಂಡ್ಸ್ ನಮ್ದು ನೋಡಿ, ರಾಗಿ ಚೆನ್ನಾಗಿ ಸೂಪರ್ ರಾಗಿ.
ಆಂಟಿಯರು ರಾಗಿ ಬೆಳೆ ಕಮೆಂಟ್ ಮಾಡಿ ಹೆಂಗೈತೆ ಅಂತ ಅಂದ್ಬಿಟ್ಟು. ಆಂಟಿಗೊಂಥರ ಖುಷಿ ಅದನ್ನ ಕೇಳಕ್ಕೆ.
ಇಲ್ಲ ಇಲ್ಲ ಆ ಥರ ಏನಿಲ್ಲ, ಎಲ್ಲ ಬೆಳಿತಾರೆ ನಮ್ಮ ರೈತರು ಅನ್ನಕ್ಕೆ ರಾಗಿ ಬೆಳೆದಂಗಿರ್ತಾರೆ, ಎಲ್ಲಾರು ಬೆಳಿತಾರೆ. ಆದ್ರೂ ಒಂದ್ ವರ್ಷ ರಾಗಿ ಹಾಕಿ ಬರೀ ಐವತ್ತೇ ಸೇರು ರಾಗಿ ಆಗಿದ್ದೀವಿ ಹೊಲದಲ್ಲಿ.
ಹಾ ಅಲ್ಲಿಂದ ಎಲ್ಲಿ ಗಂಟ?
ಐವತ್ತು ಸೇರು ರಾಗಿ ಆಗಿತ್ತು. ಹ್ಞೂ ಹುಲ್ ಬೆಳ್ಕೊಂಡು ಐವತ್ತು ಸೇರು ರಾಗಿ ಖರ್ಚು ಮಾಡಿದ್ದು ಸಿಗ್ಲಿಲ್ಲ.
ಈ ಸಲ ಡಬಲ್ ಸಿಗಿಸ್ಬಿಡಿ ಚೆನ್ನಾಗಿ.
ಚೆನ್ನಾಯ್ತು.
ಏ ಮುಂದೆ ಬರು
ಅವ್ರಿಗೆ ಅರ್ಧ ಕೊಡ್ಬೇಕು ಜಮೀನವ್ರಿಗೆ, ನಮಗೆ ಅರ್ಧ,
ಅದೊಂದು ಒಂದೇ ಒಂದ್ ಜೋಳ ಬೆಳ್ಕೊಂಡೈತೆ.
ಅವ್ರಿಗೆ ಅರ್ಧ ರಾಗಿ, ನಮ್ಗರ್ಧ. ಹುಲ್ ಮಾತ್ರ ರಾಗಿ ಹುಲ್ಲು ನಮಗೆ.
ಗೈಸ್. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪರಿಸ್ಥಿತಿನ ಹೆಂಗೈತೆ ಅಂತ ಅಂದ್ಬಿಟ್ಟು ರಾಗಿ ಒಳಗಡೆಗೆ ಹೋಗಿ ಅವರೆಕಾಯಿ ಕುಯ್ತಿರೋದಕ್ಕೆ ಕೂದಿದ್ಕೆ. ಯಪ್ಪ, ಈ ಅವರೆಕಾಯಿ ಬೇಡ, ರಾಗಿ ಕುಯ್ದೆಲ್ಲ ಹೊಲ್ದೊಳಗೆ ಹೋದ್ರೆ ಇದೇ ಸ್ಥಿತಿ.
ತಗ ನಾನು ನೋಡಿ, ನಾನು ಒಂಚೂರು ತೆಗಿ ತೆಗಿತೀನಿ ಕ್ವಾ ಒಂಚೂರ
ಚುರುಕು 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 ಅಂತ ಕೂತೈತೆ. ಆಂಟಿ ಬಾರಂಟಿ ಬಿರ್ರಿ.
ಕೊಳ್ಳ ನಾನು ಓಡಲಿ. ಹೈ ಕ್ವಾಳೆ ಬಂದ್ರ ಆಗಯ್ಯ
ಏ ಆಯ್ತಿಲ್ಲ ಆಂಟಿ,
ತಕ್ಕಳಕ್ಕೂ ಬಿಡಕ್ಕಲ್ಲ.
ಆಂಟಿ ಇಲ್ಲಿ, ಓ ಆಂಟಿ
ತಡೆ ಎಲ್ಲ ಉರಿ ತಕೋತೈತ್ ಕಣೆ, ದಿಗ ದಿಗ ಅಂತ ಕೂತೈತಿ. ಉಳ್ಳಿಕ್ಕೆ ಸಂಬಂಧಪಟ್ಟ
ಯವ್ವ ನಿಮ್ ಸವಾಸಲ್ಲ. ಇಲ್ಲಿ ನೋಡಿ ಗೈಸ್,
ಇಲ್ಲಿ ನೋಡಿಲ್ಲಿ ನಾನು ನೈಟಿ ಹೆಂಗಾಗೈತೆ
ಯಪ್ಪ
ಇಲ್ಲಿ ನೋಡಿಲ್ಲಿ, ನಾನು ಕೊಲ್ತಾಂಡು ಉಜ್ಜಿದೆ. ಇಲ್ಲ ಅಲ್ಲ ಇಲ್ವಾ, ಇಲ್ಲ ಅಲ್ಲವಾ
ನಾನು ಒಯ್ತೀನಿ ಕಣವ. ಇವೇ ನಿಮ್ ಸವಾಸಲ್ಲ ತೆಗಿ, ಯಾವ ಅವರೆಕಾಯಿ ಬೇಡ ನನ್ಗೆ ತೆಗಿ.
ಹೋಗು ತರ ಕುತ್ಕೊತಿ ಒಳ್ಕ.
ಇಷ್ಟ ಅವರೆಕಾಯಿಗೆ ಈ ಪರಿಸ್ಥಿತಿ. ಅವರೆಕಾಯಿ ಎಲ್ಲ ಕುಯ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ವಿ. ಇವಾಗಲೇ ಟೈಮ್ ಆರೂವರೆ ಆಗಿದೆ. ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.